ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸ್ವಾತಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಗಿಣ್ಣನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ ಗಿಣ್ಣು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಇಲ್ಲಿ ಸ್ಟವ್ ಆನ್ ಮಾಡ್ಕೊಳ್ಳಿ. ಒಂದು ಪಾತ್ರೆಗೆ ಗಿಣ್ಣು ಹಾಲು ಎಷ್ಟಿರುತ್ತೆ ಅಷ್ಟನ್ನು ಹಾಕಿ, ಅದಾದ ನಂತರ ಬೆಲ್ಲ ಹಾಕೋಬೇಕು. ನಾವಿಲ್ಲಿ ಎರಡರಿಂದ ಮೂರು ಸ್ಪೂನು, ದೊಡ್ಡ ಸ್ಪೂನಲ್ಲಿ ಎರಡರಿಂದ ಮೂರು ಸ್ಪೂನು ಬೆಲ್ಲ ಹಾಕೋತಾ ಇದ್ದೀವಿ. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಸ್ವೀಟ್ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನು ಇದು ಹಾಕಾದ್ಮೇಲೆ ಹಾಲು ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ಕಾಯಬೇಕು ಹಾಲು. ಈ ಕಾದ ನಂತರ ಹಸಿ ತೆಂಗಿನ ತುರಿಯನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ನಾಲ್ಕರಿಂದ ಐದು ಸ್ಪೂನ್ ಇದೆ. ಇದನ್ನು ಕೂಡ ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀವಿ, ಅದನ್ನು ಸಹ ಹಾಕಿ ಇವಾಗ ಎಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಬೇಯೋದಕ್ಕೆ ಬಿಡಿ. ನೋಡಿ, ಈಗ ಕುದೀತಾ ಇದೆ ಹಾಲು, ಉಕ್ಕು ಬರ್ತಾ ಇದೆ. ಸೊ ಈ ಟೈಮಲ್ಲಿ ಇವಾಗ ಮತ್ತೆ ಒಂದು ಪೌಡರ್ನ ಹಾಕೋಬೇಕು. ಅದೇನು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಮೂರು ಮೂರು ಸ್ಪೂನ್ ಅಕ್ಕಿ, ಮೂರು ಸ್ಪೂನ್ ಹುರಿಗಡಲೆ ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀವಿ. ಸೊ ಅಕ್ಕಿನ ಹುರಿದ್ಬಿಟ್ಟು ಪುಡಿ ಮಾಡಿರೋದು. ಸೊ ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಈ ಥರ ಮಿಕ್ಸ್ ಮಾಡಿ ಗಂಟಿಲ್ದೇ ಇರೋ ರೀತಿ ಹಾಲೊಳಗಡೆ ಹಾಕೋಬೇಕು. ಈಗ ನೋಡಿ, ಹಾಲೊಳಗಡೆ ಸೇರಿಸ್ತಾ ಇದ್ದೀವಿ ಇದನ್ನು. ಈಗ ಮತ್ತೆ ಎಲ್ಲದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇ ರೀತಿ ಒಂದು ಐದರಿಂದ ಹತ್ತು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಬಿಡಬೇಕು ಇದನ್ನು. ಇದು ಗಟ್ಟಿಯಾಗುತ್ತೆ. ಸೊ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಹಾಲನ್ನು ಐದರಿಂದ ಹತ್ತು ನಿಮಿಷ ನಾವು ಬೇಯೋದಕ್ಕೆ ಬಿಟ್ಟಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಹಾಲೆಲ್ಲ ಗಟ್ಟಿಯಾಗಿದೆ, ಗಿಣ್ಣಾಗಿದೆ ಇದು. ಸೊ ಇನ್ನು ಎರಡು ನಿಮಿಷ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡ್ಕೋಬೋದು ನಾವು. ಈಗ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸ್ಟವ್ ಆಫ್ ಮಾಡಿ ಐದು ನಿಮಿಷ ಆಗಿದೆ. ಗಿಣ್ಣು ಕೂಡ ರೆಡಿಯಾಗಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಸೊ ಈಗಿದ್ರೆ ಸಾಕು, ಗಿಣ್ಣು ರೆಡಿ.
ಈಗ ಅದ್ರ ಜೊತೆ ರೊಟ್ಟಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಕಡೆ ಒಂದು ಕಡೆ ಅಕ್ಕಿ ರೊಟ್ಟಿ ಅಂತಾರೆ, ಒಂದೊಂದು ಕಡೆ ಒಡ್ಚಲಿಗೆ ಅಂತಾರೆ. ಸೊ ನಿಮ್ಗೆ ಯಾವ ಕಡೆ ಏನಂತಾರೆ ಗೊತ್ತಿಲ್ಲ. ಸೊ ನಮ್ಮ ಕಡೆ ರೊಟ್ಟಿ ಅಂತಾರೆ. ಸೊ ಇದ್ರ ಜೊತೆ ತಿಂದರೆ ಗಿಣ್ಣಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬಾ ಈಸಿ ಮಾಡೋದು. ನೈಟು ಅಕ್ಕಿನ ನೆನೆಸಿ ಬೆಳಿಗ್ಗೆ ಆ ಅಕ್ಕಿ ಜೊತೆಗೆ ಒಂದೆರಡು ಸ್ಪೂನು ಅನ್ನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿಲಿ ಪುಡ್ ಸಣ್ಣಗೆ ದೋಸೆ ಹಿಟ್ಟಿನ ಥರ ರುಬ್ಕೊಳ್ಳೋದು. ಅದನ್ನು ಸಡನ್ನಾಗೆ ನಾವು ರೊಟ್ಟಿ ಥರ ಮಾಡ್ಕೋಬೋದು, ಇಡೋ ಅಂಥ ಅವಶ್ಯಕತೆ ಏನಿಲ್ಲ. ಸೊ ನೀವು ನೋಡ್ತಾ ಇದ್ದೀರಾ, ರೊಟ್ಟಿ ಮತ್ತು ಗಿಣ್ಣು ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನೋಡಿದ್ದ ಎಲ್ಲರಿಗೂ ತುಂಬಾ thank you.